ಏನೇ ಬರಲಿ.
ಹಲೋ ಫ್ರೆಂಡ್ಸ್, ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಾತೀನಿ. ಸಮೋಸ ಮಾಡಾತಿದ್ದೆ, ಬರ್ರಿ ಸ್ಟಾರ್ಟ್ ಮಾಡೋಣಂತ.
ಹಾಯ್ ಮಾಡು, ಹಾಯ್. ಕ್ಲಾಪ್ಸ್ ಹೊಡಿ, ಕ್ಲಾಪ್ಸ್. ಕ್ಲಾಪ್ಸ್ ಹೆಂಗೆ ಹೊಡಿತಾರ? ಕ್ಲಾಪ್ಸ್ ಹೊಡಿಬೇಕು. ಹ್ಞೂ.
ನನ್ನ ಮಗಳ ಜೊತೆ ಸ್ವಲ್ಪ ಆಟ ಆಡಿ ಮಾತುಕತೆ ಮಾಡಿ, ಮಮ್ಮಿ ಇಲ್ಲಿ ನುಗ್ಗಿಕಾಯಿ ಸಾಂಬಾರು ಮಾಡಕ್ಕೆ ನುಗ್ಗಿಕಾಯಿ ಸಾಂಬಾರನ್ನು ಕುದಿಯಾಕಿಟ್ಟಿದ್ರು. ಈ ಸೈಡ್ ನಾನು ಇಲ್ಲಿ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಅಜ್ವೈನನ್ನು ಹಾಕ್ಕೊಂಡು ನಾದ್ಕೊಂಡಿನಿ. ಸ್ವಲ್ಪ ಗಟ್ಟಿಯಾಗ ನಾದ್ಕೋಬೇಕು ಫ್ರೆಂಡ್ಸ್ ಇದು ಸಮೋಸ ಮಾಡೋಕೆ, ಯಾಕಂದ್ರೆ ಮಾಡುವಾಗ ಸ್ವಲ್ಪ ಚಲೋ ಆಗ್ತೈತಿ, ಇಲ್ಲಾಂದ್ರೆ ಮಾಡಕ್ಕೆ ಬರಂಗಿಲ್ಲ ಅದು. ಇಲ್ಲಿ ನೋಡಿರಿ, ಉಳ ಆಲೂಗಡ್ಡೆ ಕುದಿಸಿ ಇಟ್ಕೊಂಡಿದ್ದೆ. ಈ ಕಡೆ ಇವಾಗ ಅದ್ರದ್ದು ಬಾಜಿ ರೆಡಿ ಮಾಡ್ಕೊಳಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಅರ್ಶಿಣ ಪುಡಿ ಹಾಕ್ಕೊಳತ್ತೀನಿ. ನೀವು ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕ್ಕೋಬೋದು, ಬಟ್ ನಾನು ಮೆಣಸಿನ್ಕಾಯಿ ಹಾಕ್ಕೊಳತಿಲ್ಲ, ಇಲ್ಲಿ ಖಾರ ಪುಡಿ ಯೂಸ್ ಮಾಡತ್ತೀನಿ. ಮೆಣಸಿನ್ಕಾಯಿ ಹಾಕ್ಕೋಬೋದು. ಸ್ಪೈಸಸ್ ಏನಾದರೂ ಗರಂ ಮಸಾಲ ಅಥವಾ ಧನ್ ಧನಿಯಾ ಪೌಡರ್ ಏನಾದರೂ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ನಾನು ಅದೇನು ಇರಲಿಲ್ಲ, ಸೊ ಅದಕ್ಕೆ ಹಂಗೆ ಮಾಡ್ಕೊಳತ್ತೀನಿ. ಇಲ್ಲಿ ನೋಡಿರಿ, ಆಲೂಗಡ್ಡೆ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನ ಆಲೂಗಡ್ಡೆ ಇವಾಗ ನಾನು ಇದಕ್ಕೆ ಫುಲ್ ಮಿಕ್ಸ್ ಮಾಡ್ಕೊಳತ್ತೀನಿ. ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಉಪ್ಪು ಹಾಕ್ಕೊಳ್ಳೋದು ಮರ್ತಿದ್ದೆ, ಸೊ ಅವಾಗ ಇವಾಗ ಈಗ ಆ್ಯಡ್ ಮಾಡ್ಕೊತೀನಿ ನೋಡಿರಿ ಉಪ್ಪನ್ನ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಇರ್ತೈತಲ್ಲ ರೀ, ಕೊತ್ತಂಬರಿನ ಕಟ್ ಮಾಡಿಕೊಂಡು ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕೊಂಡ್ಬಿಟ್ರೆ ಇದು ಬಾಜಿ ರೆಡಿಯಾಗಿ ಹೋಗ್ತೈತಿ. ಇವಾಗ ನೋಡಿರಿ, ಚಪಾತಿನ ಚಪಾತಿ ಟೈಪು ದೊಡ್ಡ ಮಾಡ್ತೀನಿ ಇವಾಗ ಇದನ್ನು. ನೋಡಿರಿ, ಇಷ್ಟು ಗಟ್ಟಿಯಾಗೈತಿ, ನಿಮ್ಗೆ ಗೊತ್ತಾಗ್ತಿರ್ಬೋದು. ಜಲ್ದಿ ಜಲ್ದಿ ಲಟ್ಸಕ್ಕೆ ಬರಾತಿಲ್ಲ ಅದು, ಅಷ್ಟು ಗಟ್ಟಿಯಾಗಿ ನಾದ್ಕೊಂಡಿದ್ದೆ ನಾನು. ಸ್ವಲ್ಪ ಮೀಡಿಯಮ್ ಶೇಪ್ ಒಳಗೆ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೋತೇನೆ ನೋಡಿರಿ. ಕಟ್ ಮಾಡಿಕೊಂಡು ಎರಡು ಭಾಗ ಆಗಿರ್ತಾವಲ್ಲ ರೀ, ಅದಕ್ಕೆ ಟ್ರಯಾಂಗಲ್ ಶೇಪ್ ಒಳಗೆ ಆ ಬಾಜಿನ ಇಟ್ಟು ಹಿಂಗೆ ಮಾಡಿಬಿಟ್ರೆ, ಫೋಲ್ಡ್ ಮಾಡಿಬಿಟ್ರೆ ಸಮೋಸ ರೆಡಿ ಆಗ್ತವೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಆ ಟೇಸ್ಟೆಲ್ಲ ಚಲೋ ಬಂದಿತ್ತು, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಮತ್ತು ಸ್ಪೈಸಸ್ ಏನು ಹಾಕಿರಲಿಲ್ಲಲ್ಲ ನಾನು, ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಅಂದ್ರೂ ಮನ್ಯಾಗ ಮಾಡ್ದಿದ್ದು ಮಾಡಿದ್ದು ಅಂಗಡ್ಯಾಗ ಮಾಡಿದ್ದು ಡಿಫ್ರೆಂಟ್, ಭಾಳ ಡಿಫ್ರೆನ್ಸ್ ಇರ್ತೈತಿ. ಸೊ ಹಂಗಾಗಿತ್ತು ನೋಡಿರಿ ಇವಾಗೂ. ಇರಲಿ ಏನು ಅಂತಂದು ಅಂದರೂ ಮನ್ಯಾಗ ಮಾಡಿದ್ದು ಸ್ವಲ್ಪ ಹೆಲ್ತಿ ಅನಿಸ್ತೈತಿ. ಅಂಗಡ್ಯಾಗ ಅದು ಏನು ಮಾಡಿರ್ತಾರೋ ಏನೋ ಕತೆ ನೋಡಿರಂಗಿಲ್ಲ. ಸೊ ಅದು ಏನೇನೋ ಒಂದೊಂದು ವಿಡಿಯೋನೋ ವಿಡಿಯೋಸ್ ನೋಡಿರ್ತೀನಿ, ಅದನ್ನು ಹೊರಗೆ ಏನು ತಿನ್ನೋಕೆ ಮನ್ಸು ಬರೋಂಗಿಲ್ಲ. ಸೊ ಅದಕ್ಕೆ ಮನ್ಯಾಗ ಮಾಡ್ಕೊಂಡು ತಿಂದ್ವಿ, ಚಲೋ ಆಗಿತ್ತು. ಸೊ ನೀವು ಟ್ರೈ ಮಾಡಿರಿ ಮನೆ ಒಳಗೆ, ಚಲೋ ಆಗ್ತೈತಿ. All welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ವ್ಲಾಗ್ನ ಮಾಡೋಕೆ ಆಗತ್ತಿಲ್ಲ, ಭಾಳ ದಿವಸ ಆಯಿತು. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಟೈಮ್ ಹನ್ನೊಂದುವರೆ ಆಗೈತಿ. ಇವಾಗ ನಾಷ್ಟ ಮಾಡತ್ತೀನಿ. ಎದ್ದಿದ್ದ ಲೇಟ್. ತಾಯಿ ಮನೆಯೊಳಗಿದ್ದಾಗ ಆರಾಮಾಗಿ ಎದ್ದೀನಿ, ಹತ್ತು ಗಂಟೆ ಆಗಿತ್ತು ಟೈಮ್, ಅವಾಗ ಚಹಾ ಕುಡ್ದೀವಿ. ಸೊ ಹೊಟ್ಟೆ ಹಶ್ವಾಗಿತ್ತಲ್ಲ, ಇವಾಗ ಲೈಟಾಗಿ ನಾಷ್ಟ ಮಾಡತ್ತೀನಿ.
ಏನು ಅಂತಂದ್ರೆ ತೋರಿಸ್ತೀನಿ ಬರ್ರಿ. ಸಾಬುದಾನಿ ಅಂತಾರಲ್ಲ ಫ್ರೆಂಡ್ಸ್, ಅದನ್ನು ನೆನೆ ಹಾಕಿದ್ದೆ. ಒನ್ ಅವರ್ ಆಯ್ತು ಇದು ನೆನೆ ಹಾಕಿ. ಬಟ್ ಭಾಳ ನೀರು ಹಾಕಿದ್ದಿಲ್ಲ. ಭಾಳ ನೀರು ಹಾಕ್ಬಿಟ್ರೆ ಕಿಚಡಿ ಪಚಡಿ ಆಗ್ಬಿಡ್ತೈತಿ. ಸೊ ಅದು ಸಾಬುದಾನಿ ಉಪ್ಪಿಟ್ಟು ಮಾಡೋಕೆ ಚಲೋ ಅನ್ಸಂಗಿಲ್ಲ. ಮಗ ಒಬ್ಬನು ಮಾತಾಡುವಾಗನ ಭಾಳ ಡಿಸ್ಟರ್ಬೆನ್ಸ್ ಮಾಡ್ತಾನ, ಏನು ಮಾಡೋಕ್ಕಾಗಲ್ಲ ಮಕ್ಕಳು. ಸೊ ನೋಡಿರಿ, ಈ ರೀತಿ ಉದುರಾಗಿ ಆಗ್ಬೇಕು ಅಂದ್ರೆ ಉಪ್ಪಿಟ್ಟು ಚಲೋ ಆಗ್ತೈತಿ. ಸಾಬುದಾನಿದು ಉಪ್ಪಿಟ್ಟಿದ್ದು. ಸೊ ಯಾರ್ಯಾರು ಇದನ್ನು ತಿಂದಿರಿ ಅಂತ ಕಾಮೆಂಟ್ ಮಾಡಿ ತಿಳಿಸ್ರಿ. ಟೇಸ್ಟ್ ಚಲೋ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಫ್ರೆಂಡ್ಸ್ ಇದು. ನೋಡ್ರಿ, ಇಲ್ಲಿ ಒಗ್ಗರಣೆ ರೆಡಿ ಆಗೈತಿ. ಬ್ರೈಟ್ನೆಸ್ ಕಮ್ಮಿ ಆಯ್ತು ನೋಡಿರಿ. ಒಗ್ಗರಣೆ ರೆಡಿ ಆಗೈತಿ. ಇವಾಗ ಇದನ್ನು ಹಾಕಿ ಕಲಸ್ಬಿಟ್ರೆ ಮುಗೀತು, ರೆಡಿ ಆಗ್ತೈತಿ. ಇವಾಗ ನಾಷ್ಟ ಮಾಡಬೇಕು. ನಾಷ್ಟ ಮಾಡತ್ತಿದ್ದೆ, ಬರೀ ನಾಷ್ಟ ಮಾಡೋಣ. ಏನಂತಂದ್ರೆ ಎರಡು ದಿವ್ಸದ ವ್ಲಾಗ್ ಇದು. ಅದು ಹಿಂದಿನ ದಿವ್ಸದ ವ್ಲಾಗ್ ಸಮೋಸ ಮಾಡೋದೇನು ತೋರಿಸಿದ್ನೆಲ್ಲ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ. ಸೊ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಈ ನಿಂಗಿಲ್ಲ.
ನಂಗೆ ಬೇಕ ನಂಗೆ.
ಹ್ಞೂ ನೋಡಿ ಫ್ರೆಂಡ್ಸ್, ಮಾವಿನ ಹಣ್ಣು ತೊಗೊಂಬಂದಿದ್ರ ಮಮ್ಮಿ, ಕಟ್ ಮಾಡ್ಕೊಡ್ಬೇಕಂತ ಇವಂಗ ಕಟ್ ಮಾಡ್ಕೊಡತ್ತೀನಿ. ಆಕಿಗೂ ಮಾವಿನ ಹಣ್ಣು ಅಂದ್ರೆ ಇಷ್ಟ. I Shri Shri
ನಂದು.
ಹ್ಞೂ ನಿಂದ ನಿಂದ ನಿಂದ. ಫ್ರೆಂಡ್ಸ್, ಮಾವಿನ ಹಣ್ಣು ತಿನ್ನೋಣಂತ. ನಾನಂತೂ ಆಲ್ಮೋಸ್ಟ್ ಭಾಳ ಸತ ತಿಂದ್ಬಿಟ್ಟೇನಿ. ಇದು ನನ್ಗೆ ಮಾವಿನ ಹಣ್ಣು ಅಂದ್ರೆ ಒಂಥರ ಏನೋ ಭಾಳ ಇಷ್ಟ. ನಮ್ಮ ಶ್ರೀಗೂ ಇಷ್ಟ ಮಾವಿನ ಹಣ್ಣು, ಹೌದಿಲ್ಲ ಶ್ರೀ? ಚಿ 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 ಚಿ. ಅಯ್ಯಯ್ಯೋ, ಕೆಳಗ ಮ್ಯಾಲೆ ಕೆಳಗ ಮ್ಯಾಲೆ. ಬ್ಯಾಡ ಬಾ, ಇದು ಬೇರೆ ಕೊಡ್ತೀನಿ ತಾಯಿ, ಬೇರೆ ಕೊಡ್ತೀನಿ ತೊಂಬಲ್ಲ, ಬೇಡ.
ಅದಾಗ ಒಂದು ಪಾರ್ಸಲ್ ಆರ್ಡರ್ ಮಾಡಿದ್ದೆ, ಬೆಳಗ್ಗೆನೇ ಬಂತಾಗಲೇ. ಓಪನ್ ಮಾಡಿ ನೋಡಿದೆ ಒಂದು ಸತಿ. ಹೆಣ್ಮಕ್ಳೇ ಹಂಗಲ್ರಿ, ಏನಾರ ತೆಗ್ಸಿದ್ರೆ ಫಸ್ಟ್ ಓಪನ್ ಮಾಡಿ ನೋಡ್ಬೇಕು, ಆಮೇಲೆ ಮತ್ತೆ ಹಂಗೆ ತೆಗ್ದಿಟ್ಟಿದ್ದೆ.
ಏನ
ನೋಡ್ರಿ, ಎಲ್ ಎ ಟೀನವ್ರದ್ದು ಕಲರ್ ಪಾಪ್ಸ್ ಮ್ಯಾಟ್ ಲಿಪ್ಸ್ಟಿಕ್.
ಕೊಡಲು.
ನಿಜವಾಗ್ಲೂ ಇದು ನನ್ಗೆ ಪರ್ಸ್ನಲಾಗಿ ಭಾಳ ಇಷ್ಟ ಆಯ್ತು. ಇದು ಶೇಡ್ ಬಂದುಬಿಟ್ಟು ರೋಸ್ ನ್ಯೂಡ್ ಒಳಗೆ ಬರ್ತೈತಿ. ತೋರಿಸ್ತೀನಿ, ಕಾಣಿಸ್ವಲ್ದು ಅನಿಸ್ತೈತಿ.
ಮಮ್ಮಿ.
ಸುಮ್ಮನೆ ಇರಪ್ಪಾಜಿ ಒಂದು ನಿಮಿಷ. ಇವನ ಹುಡುಗಿ ಆಗ್ಬಿಡ್ಬೇಕು ನೋಡ್ರಿ ಇವ. ಕಾಣವಲ್ದದ. ಪಿ ಟ್ವೆಂಟಿ ಫೈವ್ ಒಳಗೆ ಬರ್ತೈತಿ ಇದು. ಇದ್ರದ್ದು ಲಿಂಕ್ ಬೇಕಂದ್ರೆ ಕೇಳ್ರಿ, ನಾನು ಕೊಡ್ತೇನಂತ. ತೋರಿಸ್ತೀನಿ, ಇದನ್ನು ಹಚ್ಕೊಂಡು ತೋರಿಸ್ತೀನಿ ಹೆಂಗೆ ಕಾಣಿಸತ್ತಂತಂದು. ರೀ ನ್ಯೂಡ್ ಕಲರ್ ಒಳಗೆ ಬರ್ತೈತಿ. ನಿಜವಾಗ್ಲೂ ನನ್ಗೆ ಈ ಶೇಡ್ ಭಾಳ ಇಷ್ಟ ಆಯ್ತು. ಯಾಕಂದ್ರೆ ಇದನ್ನು ಎಲ್ಲಾದರೂ ಹೊರಗೆ ಹೋಗಬೇಕಾದ್ರೆ, ಅಂದ್ರೆ ಫಂಕ್ಷನ್ಸ್ಗೆಲ್ಲ ಇದನ್ನು ಹಚ್ಕೊಂಡು ಹೋಗಿ ಬರೋಂಗಿಲ್ಲ. ಜಸ್ಟ್ ನೀವು ಇಲ್ಲೇ ಹೊರಗೆ ಹೋಗ್ಬೇಕು ಅಂತಂದ್ರೆ ಇದನ್ನು ಆರಾಮಾಗಿ ಹಚ್ಕೋಬೋದು. ನ್ಯೂಡ್ ಕಲರ್ ಮಸ್ತ್ ಕಾಣಿಸ್ತಾವೆ. ಸೊ ನನಗಂತೂ ಇದು ಭಾಳ ಇಷ್ಟ ಆಗಿತ್ತು. ಸೊ ತೊಗೋಬೇಕು ತೊಗೋಬೇಕು ಅನ್ಕೊಳತ್ತಿದ್ದೆ, ಫೈನಲ್ ಆಗಿ ತಗೊಂಡೆ. ಇದ್ರದ್ದು ಲಿಂಕ್ ಬೇಕಂದ್ರೆ ಹೇಳ್ರಿ, ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಪ್ರೊವೈಡ್ ಮಾಡಿರ್ತೀನಿ.
ನ್ಯೂಡ್ ಲಿಪ್ಸ್ಟಿಕ್ ವೇರ್ ಮಾಡಿದ್ದೆ ಹೆಂಗೆ ಕಾಣಿಸುತ್ತೆ ಅಂತಂದ್ರೆ ರೀಲ್ಸ್ಗೆ ಮಾಡೋಕೆ ಅಪ್ಲೋಡ್ ಮಾಡಿದ್ದೆ. ಸೊ ಅದನ್ನ ಇಲ್ಲಿ ಸ್ವಲ್ಪ ಶೇರ್ ಮಾಡೀನಿ, ಚಲೋ ಐತಿ.
ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಒನ್ ಟ್ವೆಂಟಿ ರುಪೀಸ್. ಅದ್ರ ವರ್ತ್ ಅನ್ನಿಸ್ತು.
ಚುಪ್ಪಡೆ.
ಚಲೋ ಐತಿ, ನನಗಂತೂ ಭಾಳ ಇಷ್ಟ ಆಯ್ತು. ಓಕೆ, ಇನ್ನೊಂದು ಏನಂತಂದ್ರೆ ಸನ್ಸ್ಕ್ರೀನ್ ಡಾಟ್ ಆ್ಯಂಡ್ ಕೀ ಅವ್ರದ್ದು. ಇಷ್ಟು ದಿನ ನಾನು ಡರ್ಮಾಕೋ ಅವ್ರದ್ದು ಯೂಸ್ ಮಾಡತ್ತಿದ್ದೆ. ಅದು ಯಾಕೋ ನಂಗೆ ಭಾಳ ಆಯಿಲ್ ರೇ ಆಯ್ಲಿ ಆಯ್ಲಿ ಅನಿಸ್ತೈತಿ. ಅದನ್ನು ಹಚ್ಕೊಂಡು ಹೊರಗೆ ಹೋದ್ಮೇಲಂತೂ ಫುಲ್ ಒಂಥರ ಪ್ಯಾಚಿ ಪ್ಯಾಚಿ ಅನ್ಸಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ಅದಕ್ಕೆ ಅದನ್ನು ಬಿಟ್ಟು ಈಗ ನೆಕ್ಸ್ಟ್ ಇದನ್ನು ಯೂಸ್ ಮಾಡ್ಬೇಕಂತಂದು ಇದನ್ನು ತೊಗೊಂಡೇನಿ. ನೋಡೋಣ ಇದ್ರ ರಿಸಲ್ಟ್ ಹೆಂಗಿರ್ತೈತಿ ಏನಂತಂದು. ಇದು ಕಾಂಬಿನೇಷನ್ ಸ್ಕಿನ್ ಅವ್ರಿಗೆ ಚಲೋ ಅಂತ ಕೊಟ್ಟಾರ ಇಲ್ಲಿ. ನಂದು ಕಾಂಬಿನೇಷನ್ ಸ್ಕಿನ್ ಮತ್ತು ಭಾಳಷ್ಟು ರಿವ್ಯೂಸ್ ನೋಡಿನ ನಾನು ಇದನ್ನು ಬೈ ಮಾಡಿದ್ದು. ನೋಡೋಣ ಅಂತ.
Combination to dry sensitive skin ಇರೋರಿಗೆ, ಸಾರಿ, ಈ ಸನ್ಸ್ಕ್ರೀನ್ ಭಾಳ ಚಲೋ ಅನಿಸ್ತೈತಿ. ನಿಜವಾಗ್ಲೂ ಒಂದೆರಡು ದಿವಸ ನಾನು ಅಪ್ಲೈ ಮಾಡಿದ್ನಲ್ಲ, ನಂಗೊಂಥರ ಚಲೋ ಅನ್ನಿಸ್ತು. ನನಗಂತೂ ಭಾಳ ಇಷ್ಟ ಆಯ್ತು ಇದು. ನಿಮಗೂ ಬೇಕಂತಂದ್ರೆ ಹೇಳ್ರಿ. ಎರಡರದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ. ನಿಮ್ಗೆ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ಚಲೋ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತಿ. ಕಾಂಬಿನೇಷನ್ ಸ್ಕಿನ್ ಅವರು, ಆಯ್ಲಿ ಸ್ಕಿನ್ನವರು ಯೂಸ್ ಮಾಡ್ಬೋದು ಅಂತ ಕೊಟ್ಟಾರ. ಬಟ್ ನಿಮ್ಮ ಸ್ಕಿನ್ ಯಾವುದೈತಿ ಹೆಂಗೆ ಅಂತಂದು ನೀವು ರಿವ್ಯೂಸ್ ನೋಡಿ ಇದನ್ನು ಬೈ ಮಾಡ್ಬೋದು. ಸೊ ನಾನು ಭಾಳಷ್ಟು ರಿವ್ಯೂಸ್ ನೋಡಿನ ಬೈ ಮಾಡೀನಿ. ಸಾಯಂಕಾಲ ನೋಡಿರಿ, ನಮ್ಮ ಮಮ್ಮಿ ಇದು ತೊಗೊಂಬಂದಿದ್ರು, ಬನ್ನ ಬಜ್ಜಿ ಅಂತಾರಲ್ಲ, ಅದನ್ನು ತೊಗೊಂಬಂದಿದ್ರು ತಿನ್ನಕ್ಕೆ. ಸೊ ನನ್ನ ಮಗ ನಂಗೆ ನಂಗೆ ಅಂತ ಹಠ ಮಾಡತ್ತಿದ್ದ. ಫಸ್ಟ್ ಅವ್ನು ಕೊಟ್ಟೆ, ಮಿರ್ಚಿ ಕೊಟ್ಟೀನಿ. ನೋಡ್ರಿ ಇಲ್ಲಿ ತೋರ್ಸಾತಾನ ವಿಡಿಯೋ ಮಾಡತ್ತೀನಿ ಅಂತ ಗೊತ್ತೈತೆ ಅವಂಗೆ. ಸೊ ಇದು ಗದಗ ಕಡೆ ಇದ್ದವರು ಮುಳುಗುನಾಕ ಕಡೆ ಒಬ್ರು ಮಾಡ್ತಾರೆ ಅಂಕಲ್, ನಿಜವಾಗ್ಲೂ ಅಲ್ಲಿ ಮಸ್ತ್ ಮಾಡ್ತಾರೆ, ನಂಗೆ ಭಾಳ ಇಷ್ಟ. ಅಲ್ಲೇ ತೊಗೊಂಬಂದಿದ್ದು ನಮ್ಮ ಮಮ್ಮಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಇತ್ತು. ಬಜ್ಜಿ ತಿಂದು ಸ್ವಲ್ಪ ಚಹಾ ಕುಡಿದ್ವಿ. ನಮ್ಮ ಮಮ್ಮಿನೂ ತಿಂದ್ರು, ಅವರು ಚಹಾ ಕುಡಿದ್ರು. ಸೊ ಈ ಸ್ವಲ್ಪ ಹೊತ್ತು ಹೊರಗೆ ಗಾಳಿಗೆ ಕುಂತು ಬಂದ್ವಿ. ಒಳಗೆ ಕುಂತು ಕುಂತು ಬ್ಯಾಸರ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ನಮ್ಮ ಮನ್ಯಾಗ ಜಗ್ಗ ಜಳ ಐತಿ. ಏನೋ ಇಲ್ಲಿ ಬಂದಮೇಲೆ ಅವತ್ತಿನ ದಿನನೂ ಜಗ್ಗ ಜಳ ಜಳ ಅನ್ಸಕತ್ತಿತ್ತು. ದೇವ್ರೇ ಹೆಂಗಪ್ಪ ಹೆಂಗಿರ್ಬೇಕು ಹೆಂಗಿರ್ಬೇಕು ಅನ್ಕೊಳತ್ತಿದ್ದೆ. ಸ್ವಲ್ಪ ಇವಾಗ ಅಡ್ಜಸ್ಟ್ ಆಗೈತಿ. ಈಗ ನೋಡ್ರಿ, ನಮ್ಮ ತಂಗಿ ಇಲ್ಲೇ ಬ್ಲೌಸ್ ಕಟ್ ಮಾಡಕತ್ತಾಳ. ನನಗೆ ಆಕಿಗೆ ಕೇಳಾತಿದ್ದೆ, ನನಗೂ ಕಲಸು ಹೆಂಗೆ ಕಟ್ ಮಾಡ್ಬೇಕು ಅಂತಂದು. ಆಕೆ ಅಂದ್ಲು ಕಲಿಸ್ತೀನಿ ಅಂದ್ಲು. ಬಟ್ ಇದು ನೋಡಿನ ನನಗೆ ಕನ್ಫ್ಯೂಸ್ ಆಗಕತ್ಬಿಟ್ಟೈತಿ, ಫುಲ್ ಕನ್ಫ್ಯೂಷನ್. ಹೆಂಗೆ ಕಟ್ ಮಾಡ್ತೀರಿ ಏನೋ, ಹೆಂಗೆ ಹೊಲಿತೀರಿ ಏನೋ, ನೀವು ನೋಡೋಕೆ ಈಸಿ ಅನಿಸ್ತೈತಿ, ಬಟ್ ಇದು ಕೆಲಸ ಮಾಡಿದಾಗ ಗೊತ್ತಾಗ್ತೈತಿ ಅದು ಭಾಳ ಟಫ್ ಐತಿ ಅಂತಂದು. ಒಲ್ಲೆ ಬಿಡವ್ವ ನೀನು ಕಲಿ ನೀನು ಹೊಲಿ ಅಂತಂದು ಅನ್ನತ್ತಿದ್ದೆ. ಸ್ವಲ್ಪ ಸ್ವಲ್ಪ ವಿಡಿಯೋ ಶೂಟ್ ಮಾಡಿಕೊಂಡೆ. ಅದ್ರಾಗ ನನ್ನ ಮಕ್ಳು ಆಕಿಗೆ ಇಲ್ಲಿ ಹೊಲ್ಯಾಕ ಬಿಡೋಂಗಿಲ್ಲ, ಕಟ್ ಮಾಡೋಕ್ಕೂ ಬಿಡೋಂಗಿಲ್ಲ. ಸ್ವಲ್ಪ ಕಸ್ಟಮರ್ ಬಂದಾರ ಬರ್ತಿರ್ತಾರಲ್ಲ, ಮತ್ತು ಅರ್ಜೆಂಟ್ ಕೇಳ್ತಾರೆ, ಸ್ವಲ್ಪ ಹೊಲ್ದು ಕೊಡಬೇಕಾಗ್ತೈತಿ. ಅವ್ರು ಮಲ್ಕೊಂಡಾಗ ಹೊಲಿ ಅಂತ ಹೇಳ್ಬಿಡ್ತೀನಿ ಅದಕ್ಕೆ ನಾನು ಆಕಿಗೆ. ಇಲ್ಲಿ ನೋಡಿರಿ, ಡ್ರಾ ಎಲ್ಲ ಮಾಡ್ಕೊಳತ್ತಿದ್ಲು. ಇದು ನೋಡೋಕೆ ಈಸಿ ಅನಿಸ್ತೈತಿ, ಹೆಂಗೆ ಏನು ಅಂತ ಗೊತ್ತಾಗಂಗಿಲ್ಲ, ಹೆಂಗೆ ಹೊಲಿಬೇಕು ಏನು ಕತಿನ. ನೀವು ಯಾರು ಟೈಲರ್ ಇದ್ರೆ ಕಾಮೆಂಟ್ ಮಾಡಿರಿ.
ಬೆಳಗ್ಗೆನ ನೆನೆ ಇಟ್ಟಿದ್ದೆ ಫ್ರೆಂಡ್ಸ್. ಮಧ್ಯಾಹ್ನ ಆಕಿಗೆ ರೈಸ್ ಮತ್ತು ಹಾಲು ಉಣ್ಸಿದ್ದೆ. ಇವಾಗ ಇದನ್ನು ಮಾಡಾತೀನಿ. ಇದನ್ನು ಎಲ್ಲರಿಗೂ ಗೊತ್ತಿರ್ತೈತೆ ಆಲ್ಮೋಸ್ಟ್. ಏನಿಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಅಥವಾ ಹಾಲು ಹಾಕಿ ನಾವು ಇದನ್ನು ಕುಕ್ ಮಾಡ್ಕೋಬೇಕು. ಹಾಲು ಖಾಲಿ ಆಗ್ಯಾವು, ಸೊ ನಾನಿಲ್ಲಿ ನೀರು ತೊಗೊಂಡೀನಿ.
ಇಲ್ಲಿ ನೋಡ್ರಿ, ಈ ಸೈಡ್ ನೀರು ತೊಗೊಂಡು ಈ ಕಡೆ ಇವರು ಬಿಸಿ ಸಾರಿ ನೆಂದಾವು. ಇಷ್ಟು ಬೆಲ್ಲ ತೊಗೊಂಡಿನಿ ಫ್ರೆಂಡ್ಸ್. ಈ ನೀರು ಹಾಕ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಬೆಲ್ಲ ಕರಗಿದ ಮೇಲೆ ಅದೇನು ಕ ಇಲ್ಲಿ ನಾನು ನೆನೆಯಕ್ಕೆ ಇಟ್ಕೊಂಡಿದ್ನಲ್ಲ, ಇದನ್ನು ಅದಕ್ಕೆ ಹಾಕಿಬಿಡ್ತೀನಿ, ರೆಡಿ ಆಗಿಬಿಡ್ತೈತಿ. ಒಂದು ಐದು ನಿಮಿಷ ಕುಕ್ ಮಾಡಿಬಿಟ್ರೆ ಸಾಕು. ಒಂದು ಐದು ಹತ್ತು ನಿಮಿಷ ಕುಕ್ ಮಾಡಿಬಿಟ್ರೆ ಕಂಪ್ಲೀಟಾಗಿ ರೆಡಿ ಆಗಿಬಿಡ್ತೈತಿ. ಸೊ ಸಾಬುದಾನಿ ನಾವು ಮಕ್ಕಳಿಗೆ ಕೊಡೋದ್ರಿಂದ ವೇಟ್ ಗೇನ್ ಆಗ್ತೈತಿ ಮತ್ತು ಒಂದು ಹೆಲ್ತಿ ಫುಡ್ ಸಿಗ್ತೈತಿ ಮಕ್ಕಳಿಗೆ. ವೇಟ್ ಗೇನ್ ಆಗೋದೊಂದು ನಾವು ನೋಡ್ಕೋಬಾರ್ದು, ಒಂದು ಹೆಲ್ತಿ ಫುಡ್ ಕೂಡ ಮಕ್ಕಳಿಗೆ ನಾವು ಕೊಡ್ತಾ ಇರಬೇಕು. ಸೊ ಅದಕ್ಕೆ ನೋಡ್ತಾ ಇರ್ಬೋದು ನೀವು, ಇತ್ತೀಚೆಗೆ ನನ್ನ ಮಗಳು ಭಾಳ ಅಂದ್ರೆ ಭಾಳ ಸೊರಗ್ಬಿಟ್ಟಾಳ. ಎಷ್ಟು ಅಂದ್ರೆ ಎಲ್ಲರೂ ಕೇಳ್ತಾರೆ, ನೀವು ನಿಮ್ಮ ಮಗಳಿಗೆ ಊಟ ಮಾಡಿಸ್ತಿರೋ ಇಲ್ವೋ, ತಿನ್ನಿಸ್ತಿರೋ ಇಲ್ವೋ, ಆಕೆ ಎಷ್ಟು ಸೊರಗ್ಯಾಳಲ್ಲ ಅಂತ ಅಂತಿರ್ತಾರೆ. ಬಟ್ ಏನು ಮಾಡ್ಬೇಕು, ಆಕಿಗೆ ಅಷ್ಟು ಊಟ ಮಾಡಿಸ್ತೀನಿ. ಆದರೆ ಈ ನಡುವೆ ಆಕೆಗೆ ಸ್ವಲ್ಪ ಹಲ್ಲು ಬರಾತಿದ್ವಲ್ಲ, ಸೊ ಹಲ್ಲು ಬರಾಕತ್ತಾಗ ಊಟ ಆಕಿದು ಕಟ್ ಆಗಿಬಿಡ್ತು, ಮೋಷನ್ ಸ್ಟಾರ್ಟ್ ಆಗಿಬಿಡ್ತು ಆಕೆಗೆ. ಒಂದು ಹೇಳ್ತೀನಿ ನಿಮ್ಗೆ, ಮೋಷನ್ ಸ್ಟಾರ್ಟ್ ಆದ್ರೆ ಮಕ್ಕಳಿಗೆ ಊಟ ಹೋಗಂಗಿಲ್ಲ ಮತ್ತು ಏನೇನೂ ತಿಂದಿಲ್ಲ ಆಕೆ. ಬರೀ ನಾನು ಫೀಡಿಂಗ್ ಮಾಡಿಸ್ಕೊತನೇ ಅದೀನಿ. ಗ್ಯಾಸ್ ಕಟ್ಟಿ ಒಂದು ಸ್ವಲ್ಪ ಮೆಸ್ಸಿ ಆಗೈತಿ, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಬರೀ ಫೀಡಿಂಗ್ ಮಾಡಿಸೋದ್ರಾಗ ಅದೀನಿ ನಾನು, ಆಕೆ ಊಟ ಅಂತೂ ಮಾಡೇ ಇಲ್ಲ. ಸೊ ಹಂಗಾಗ್ಬಿಟ್ಟೈತೆ ನೋಡಿರಿ. ನನಗೂ ಫೀಡಿಂಗ್ ಮಾಡಿಸಿ ಮಾಡಿಸಿ ನನಗೂ ಸುಸ್ತಾಗ್ಬಿಟ್ಟಿತ್ತು. ಇನ್ನೇನಪ್ಪ ಈಕಿಗೆ ಬಿಡಿಸ್ಬಿಡ್ಬೇಕಂತ ಅಂದ್ಕೊಂಡಿದ್ದೆ. ನಮ್ಮ ಮಮ್ಮಿ ಮನೆಗೆ ಬಂದಿನಲ್ಲ ಇವಾಗ ನಾನು, ಇವಾಗ ಬಿಡಿಸ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ ನಾನು. ಆದ್ರೆ ಏನು ಮಾಡಬೇಕು, ಆಕೆಗೆ ಆರಾಮಿಲ್ಲ. ಸೊ ಅದಕ್ಕೆ ಇವಾಗ ನಾನು ಮೊದಲು ಆಕೆಗೆ ಹೊಟ್ಟೆ ಜಾಡ್ಸಾತೈತಿ, ಇನ್ನೂ ಮತ್ತು ಫೀಡಿಂಗ್ ಬಿಡಿಸ್ಬಿಟ್ಟೆ ಅಂದ್ರೆ ಇನ್ನೂ ಪ್ರಾಬ್ಲಮ್ ಆಗ್ತೈತಿ, ಬೇಡ ಅಂತಂದು ಇವಾಗ ಸದ್ಯಕ್ಕೆ ನಾನು ಆಕೆಗೆ ಇನ್ನೂ ಫೀಡಿಂಗ್ ಮಾಡ್ಸಾತೀನಿ. ನೋಡೋಣ ಅಪ್ಕಮಿಂಗ್ ಡೇಸ್ ಒಳಗೆ. ಇನ್ನೂ ಇವಾಗ ಒಂದು ವರ್ಷ, ಆ್ಯಕ್ಚುಲಿ ಮಕ್ಳಿಗೆ ಎರಡು ವರ್ಷ ಮೂರು ವರ್ಷ ಹಾಲು ಕುಡ್ಸಂತಾರೆ, ಬಟ್ ನಂಗೆ ಈಗ ಆಕೆಗೆ ಒಂದು ವರ್ಷ ಆಗೈತಿ. ಇನ್ನೂ ಒಂದು ಸ್ವಲ್ಪ ದಿವಸ ಆಗಲಿ ಅಂತಂದು ನಾನು ವೇಟ್ ಮಾಡ್ತೀನಿ. ಯಾಕಂದ್ರೆ ಇನ್ನೂ ವೀಕ್ ಅದಾಳ ಆಕಿ, ಸ್ವಲ್ಪ ವೀಕ್ ಅದಾಳ ಇಲ್ವೋ ಗೊತ್ತಿಲ್ಲ, ಬಟ್ ಆಟ ಆಡ್ತಾಳೆ ಚಲೋ ತಂಗೆ, ಎಲ್ಲ ಆ್ಯಕ್ಟಿವಿಟಿ ಮಾಡ್ತಾಳೆ. ಬಟ್ ನೋಡೋಕೆ ಸ್ವಲ್ಪ ಸಣ್ಣಗದಾಳಲ್ಲ, ಸೊ ನೋಡೋರ್ಗೆ ಏನು ಅನಿಸ್ತೈತಿ, ಈಕಿ ವೀಕ್ ಅದಾಳ ಈ ಹುಡುಗಿ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಇಷ್ಟು ಜಲ್ದಿ ಆಕೆಗೆ ಫೀಡಿಂಗ್ ಬಿಡ್ಸೋದು ಬೇಡ ಅಂತ ನಾನು ಅಂದ್ಕೊಂಡೀನಿ. ಆಕ್ ಮಿನಿಮಮ್ ಒಂದು ಇನ್ನೊಂದು ವರ್ಷದ ಮೇಲೆ ಆಕೆಗೆ ಒಂದು ಆರು ತಿಂಗಳು ಏಳು ತಿಂಗಳು ಆಗ್ತೈತಲ್ಲ, ಸೊ ಅವಾಗ ಆರು ತಿಂಗಳು ಅಥವಾ ಎಂಟು ತಿಂಗಳಿಗೆ ಬಿಡಿಸ್ತೀನಿ. ಎಲ್ಲರೂ ಕಡ್ಡಾಯವಾಗಿ ಎರಡು ವರ್ಷದ ಮಟ್ಟ ಕುಡಿಸ್ಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಎರಡು ವರ್ಷದ ಮಟ್ಟ ಕುಡಿಸ್ಲೇಬೇಕಂತಂದು ಅಂದ್ಕೊಂಬಿಟ್ಟೇನಿ. ಸೊ ಮತ್ತು ಇನ್ನೊಂದು ಏನು ಬೇಜಾರಾಗ್ತೈತಿ ಅಂದರೆ, ಎಲ್ಲರೂ ನೋಡಿದ ತಕ್ಷಣ ಪ್ರತಿಯೊಬ್ಬರು, ಈಗ ನಮ್ಮ ಮಮ್ಮಿ ಮನೆ ಕಡೆ ಬಂದಿನಲ್ಲ ಇಲ್ಲಿ ಅಥವಾ ನಾನು ನಮ್ಮ ಮನೆ ಕಡೆ ಆದವರು ಎಲ್ಲರೂ ಕೇಳ್ತಾರೆ ಆಕೆಗೆ, ಎಷ್ಟು ತೆಳ್ಳಗದಾಳೆ ನಿಮ್ಮ ಮಗಳು, ಎಷ್ಟು ತೆಳ್ಳಗದಾಳೆ ನಿಮ್ಮ ಮಗಳು ಅಂತ. ನಮ್ಗೆ ಒಂಥರ ಬೇಜಾರಾಗ್ಬಿಡ್ತೈತಿ. ಏನಂತ ಆನ್ಸರ್ ಮಾಡ್ಬೇಕು, ಆಕೆ ಇರೋದು ತೆಳ್ಳಗದಾಳ, ಆದರೂ ಅಂದ್ರೂ ಆಕೆ ಸಿಕ್ಸ್ ಮಂತ್ವರೆಗೂ ಸ್ವಲ್ಪ ಗುಂಡು ಗುಂಡಕ್ಕಿದ್ಲು. ಆಫ್ಟರ್ ಸಿಕ್ಸ್ ಮಂತ್ ಏನೈತಿ ಆಕೆ ಫುಲ್ ಸೊರ್ಗ್ ಹೋಗ್ಬಿಟ್ಲು. ಇವಾಗ್ಲಂತೂ ಆಕೆಗೆ ಪ್ರೆಸೆಂಟಾಗಿ ನಮ್ಗೆ ನೋಡೋಕ್ಕಾಗತ್ತಿಲ್ಲ, ಅಷ್ಟು ಸೊರ್ಗ್ಯಾಳ ಆಕಿನಿ. ಮೋಷನ್ ಹಚ್ ಹತ್ತಬಾರ್ದು, ಹಲ್ಲು ಬರುವಾಗ ಭಾಳ ತ್ರಾಸು ಆಗ್ತೈತಿ ಮಕ್ಕಳಿಗೆ.
ಜ್ವರ ಬಂದ್ರೆ ನಡಿತೈತಿ, ಆದ್ರೆ ಮೋಷನ್ ಮಾತ್ರ ಹತ್ತಬಾರ್ದು ಮಕ್ಕಳಿಗೆ. ಸೊ ನಂಗೆ ಈಗ ಅನುಭವ ಆಗ್ಬಿಡ್ತು. ಜ್ವರ ಬಂದ್ರೆ ಮಕ್ಕಳು ಏನೋ ಒಂದು ಸ್ವಲ್ಪ ತಡ್ಕೊತವೆ, ಬಟ್ ಮೋಷನ್ ಹತ್ತಂದ್ರೆ ಫುಲ್ ವೀಕ್ ಅಂದ್ರೆ ವೀಕ್ ಆಗ್ಬಿಡ್ತಾರೆ. ನನ್ನ ಮಗಳು ಎಲ್ಲಿ ಬೇಕಲ್ಲೇ ಮಲ್ಕೊಳ್ಳೋದು ಹಿಂಗೆ ಮಾಡಾಕ್ಬಿಟ್ಟಿದ್ಲು. ಅದನ್ನು ನೋಡಿ ನನ್ಗೆ ಒಂಥರ ಕರಳು ಕಿತ್ತು ಬರಾತಿತ್ತು, ಏನು ಮಾಡೋದಪ್ಪ ನನ್ನ ಮಗಳಿಗೆ ಅಂತಂದು. ಎರಡು ದವಾಖಾನೆ ತೋರಿಸಿದೆ, ಎರಡು ದವಾಖಾನೆ ತೋರಿಸಿದ ಮೇಲೆ ಇವಾಗ ಆರಾಮಾಗೈತೆ ಆಕೆಗೆ.
ಊಟ ಮಾಡಿಸಿದೆ ಫ್ರೆಂಡ್ಸ್, ಅರ್ಧ ಅರ್ಧ ತಿಂದ್ಲು, ಭಾಳ ತಿನ್ನಲಿಲ್ಲ, ಒಂದೆರಡು ಸ್ಪೂನ್ ತಿಂದ್ಲು ಅಷ್ಟು. ಸಾಬುದಾನಿದು ಮಾಡಿದ್ನಲ್ಲ ಅದನ್ನು. ಈಗೀಗಂತೂ ಭಾಳ ಕಲ್ತ್ಬಿಟ್ಟಾಳೆ ಆಕಿ. ಮುಖಾನ ಹಿಂಗೆ ಗಂಟು ಹಾಕೊಂಡು ಕುಂತ್ಬಿಡ್ತಾಳೆ, ಸಿಟ್ಟು ಬಂತಂದ್ರೆ ಹಂಗೆ ಮಾಡ್ತಾಳೆ. ನಾವು ಬೈದ್ವಿ ಅಂದ್ರೆ ಆ ರೀತಿ ಮಾಡ್ತಾಳೆ ನೋಡಿರಿ ಮುಖಾನ. ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಗದ್ದಲ ಮಾಡ್ಕೊಂಡು ಕೂತಾಳೆ. ಈ ಕಡೆ ಒಮ್ಮೆ ಚಿಕನ್ ತೊಗೊಂಬಂದಿದ್ರು, ಚಿಕನ್ ಮಾಡಕ್ಕಂತಂದು. ಚಿಕನ್ ಸಾಂಬಾರು, ರೈಸು ಮತ್ತು ರೊಟ್ಟಿ ಮಾಡ್ಬೇಕಂತಂದು ಇಲ್ಲಿ ಚಿಕನ್ ರೆಡಿ ಮಾಡಿಟ್ರೆ. ಈ ಕಡೆ ರೈಸ್ ಆಲ್ರೆಡಿ ರೆಡಿ ಆಗಿಬಿಟ್ಟೈತಿ. ಭಾಳ ದಿವಸ ಆಗೈತೆ ಚಿಕನ್ ತಿನ್ಲಾರ್ದು ನಾನು. ಸೊ ಹಬ್ಬ ಅದು ಇದು ಬಂದ್ವಲ್ಲ, ತಿಂದಿರಲಿಲ್ಲ. ಇಲ್ಲಿ ನೋಡಿರಿ, ನನ್ನ ಮಗಳು ಮಲ್ಕೊಂಡಾಳ, ನಿದ್ದೆ ಹೊಡ್ಯಾಕತ್ತಾಳ. ಆಕಿಗೆ ಮಲಗಿಸಿ ನನ್ನ ಮಗಗೆ ಊಟ ಮಾಡಿಸ್ಬೇಕು ಇವಾಗ. ಟೈಮ್ ಆಲ್ರೆಡಿ ಒಂಬತ್ತು ಗಂಟೆನೋ ಒಂಬತ್ತುವರೆ ಆಗಿತ್ತು. ಅವಂಗೂ ಊಟ ಮಾಡಿಸಿ ಆಮೇಲೆ ನಾನು ಊಟ ಮಾಡಬೇಕಂತ ಇತ್ತು. ಚಿಕನ್ ನಮ್ಮ ಮನ್ಯಾಗಿದ್ದಾಗಂತೂ ತಿನ್ನಂಗಿಲ್ಲ ನಾವಲ್ಲಿ, ಇಲ್ಲಿ ಬಂದಾಗ ನಾನು ಚಿಕನ್ ತಿನ್ನೋದು ನೋಡಿರಿ. ಮತ್ತು ಅದಕ್ಕೆ ಭಾಳ ದಿವಸ ಆಗಿತ್ತಂತಂದು ಇತ್ತೀಚೆಗೆ ನಾನು ಚಿಕನ್ನು ಅಷ್ಟು ತಿನ್ನತ್ತಿಲ್ಲ, ಯಾಕಂದರೆ ಹೀಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟೇನಿ, ಕಂಪ್ಲೀಟಾಗಿ ವೆಜಿಟೇರಿಯನ್ ಆಗಿಬಿಟ್ಟೇನಿ ನೋಡಿರಿ ನಾನು ಇವಾಗ. ಈಗ ನನ್ನ ಮಗನ್ಗೆ ಫಸ್ಟ್ ಊಟ ಮಾಡಿಸಿ ಆಮೇಲೆ ನಾನು ಊಟ ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching, bye.